ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಸೊ ಇವತ್ತು ಬುಧವಾರ. ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಇವತ್ತು ತುಂಬ ಲೇಟ್ ಆಗಿಬಿಟ್ಟಿದೆ. ಟೈಮ್ ನೋಡಿ, ನಿಜ ಒಂದು ಸೆಕೆಂಡ್ ಕೂತ್ಕೊಳ್ಳೋಕೆ ಟೈಮ್ ಆಗಿಲ್ಲ. ಟೈಮ್ 12:30 ಆಲ್ರೆಡಿ. 12:30ಯಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ ಇವತ್ತು. ಏನಂತಂದರೆ, ಇವತ್ತು ಎಲ್ಲ ಕೆಲಸಗಳು ನನ್ನ ಮೇಲೆ ಬಿದ್ದುಬಿಡ್ತು. ಸೊ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡೋರು. ತಿಂಡಿ ತಿಂದು ಸುಜಿತ್ನ ಬಿಟ್ಟು ಬಂದು ಏನಾಯಿತು ಅಂತ ಅಂದರೆ, ಇವತ್ತು ಕೆಲಸಕ್ಕೂ ಯಾರೂ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ ಅಂತ ಅಂದರೆ, ಇವರು ಮೇಸ್ತ್ರಿ ರಾಜಣ್ಣ ಅವರು ಇದ್ದಾರಲ್ಲ, ಅಂದರೆ ಕಂಟ್ರಾಕ್ಟ್ರು, ಅವ್ರ ತಂದೆ ತೀರ್ಕೊಂಡಿದ್ದಾರೆ ಇವತ್ತು. ಹಾಗಾಗಿ ಸೊ ಬೆಳಗ್ಗೆನೇ ಕೇಳಿ ಒಂಥರ ಬೇಜಾರಾಯಿತು ಮನಸ್ಸಿಗೆ. ಮನೆಯವರು ಕೂಡ ಹೋಗಿ ನೋಡ್ಕೊಂಬಂದರು. ಸೊ ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ, ಏಜ್ ಆಗಿರೋದ್ರಿಂದ ತೀರ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಯಾರೂ ಕೆಲ್ಸಕ್ಕೆ ಬಂದಿಲ್ಲ, ಹುಡುಗರೆಲ್ಲ ಅಲ್ಲಿ ಹೋಗಿದ್ದಾರೆ ಅಂತ ಅಂದರು. ಸೊ ಮನೆಯವ್ರು ಕೂಡ ಹೋಗಿದ್ರು, ನೋಡ್ಕೊಂಡ್ಬಂದು ಮತ್ತೆ ಸ್ನಾನಕ್ಕೆ ಹೋಗಿದ್ದ, ಸ್ನಾನ ಮಾಡ್ಕೊಂಡು ಈಗ ಬರ್ತಿದ್ದಾರೆ. ಸೊ ನಮ್ಮ ತಂದೆ ಇನ್ನೂ ಬಂದಿರಲಿಲ್ಲ, ಅವರು ಕೂಡ ನಮ್ಮ ತಂದೆನೂ ಬರ್ತಾರೆ. ಯಾಕೆಂದರೆ ಬಿಲ್ಡಿಂಗ್ ಕಟ್ತಿರೋರು ಅಥವಾ ಕಂಟ್ರಾಕ್ಟ್ರು ಅನ್ನೋದಕ್ಕಿಂತ ಫ್ಯಾಮಿಲಿ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಅಂತ ಅಂದರೆ ಬಹಳ ದುಃಖ ಇರುತ್ತಲ್ವ ಎಲ್ರಿಗೂ. ಸೊ ಅವ್ರಿಗೆಲ್ರಿಗೂ ಕೂಡ ದುಃಖನ ಸಹಿಸ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಭಗವಂತ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಸೊ ಟೈಮು ತುಂಬಾ ಓಡೋಗ್ಬಿಟ್ಟಿದೆ ಇವತ್ತಂತೂ. ಕೆಲಸ ಮುಗಿಸೋ ಅಷ್ಟರಲ್ಲಿ ಸಾಕಾಗೋಯ್ತು. ವಾಶ್ರೂಮ್ ಕೂಡ ಕ್ಲೀನ್ ಮಾಡಬೇಕಿತ್ತು. ಪದೇ ಪದೇ ಯಾಕೆ ವಾಶ್ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ, ಸುಜಿತ್ತು ಯಾವಾಗಲೂ ಟಾಯ್ಲೆಟ್ಗೆ ಹೋಗ್ತಿರ್ತಾನಲ್ವ, ಒಂಥರ ಇರಿಟೇಟ್ ಆಗ್ತಿರುತ್ತೆ. ಮತ್ತು ಮಕ್ಕಳು ಯೂಸ್ ಮಾಡೋದ್ರಿಂದ ಸೊ ಕ್ಲೀನಾಗಿದ್ದರೆ ಬೆಟರು, ಇಲ್ಲಾಂದರೆ ಇನ್ಫೆಕ್ಷನು ಅದು ಇದು ಆಗ್ತಾ ಇರುತ್ತೆ. ಹಾಗಾಗಿ ವಾಶ್ರೂಮ್ನ ವಾರಕ್ಕೆ ಎರಡು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ ಸ್ನೇಹಿತರೆ, ಗುಬ್ಬಿನಲ್ಲಿ ಕಳ್ಳತನಗಳು ತುಂಬ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಕಳ್ಳರ ಕಾಟ ತುಂಬಾ ಜಾಸ್ತಿ ಆಗಿದೆ. ಸೊ ಎಲ್ಲರೂ ಕೂಡ ತುಂಬ ಹುಷಾರಾಗಿರಬೇಕು, ಕೇರ್ಫುಲ್ಲಾಗಿರಬೇಕು. ನೀವು ಮನೇನ ಬೀಗ ಹಾಕ್ಕೊಂಡು ಒಂಟಿಯಾಗಿ ಬಿಟ್ಟೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಏನೇನಿದೆ ಎಲ್ಲನೂ ತುಂಬ ಸೇಫಾಗಿ ಇಟ್ಟೋಗಿ ಅಥವಾ ಲಾಕರ್ಗಳಿಗೆ ಹಾಕ್ಬಿಟ್ಟೋಗಿ. ಯಾಕೆ ಅಂತಂದರೆ ನಿನ್ನೆ ಒಂದು ಗುಬ್ಬಿನಲ್ಲಿ ಕಳ್ತನ ಆಗಿದೆ, ಒಂದೇ ಸಲ ಎರಡು ಮನೆ ಕಳ್ತನ ಮಾಡಿದ್ದಾರೆ. ಸೊ ಅಲ್ಲಿ ಏನೂ ಸಿಕ್ಕಿಲ್ಲ. ಅಂದರೆ ಕಳ್ಳರು ಹೇಗೆ ಅಂತ ಅಂದರೆ, ಮನೇಲಿ ಯಾರಾದರೂ ಇರ್ತಾರಾ ಇರಲ್ವಾ, ವಾರದಿಂದ ಬೀಗ ಹಾಕಿದ್ಯಾ, ಎಲ್ಲೆಲ್ಲಿ ಹೋಗ್ತಿದ್ದಾರೆ ಎಲ್ಲೆಲ್ಲಿ ಬರ್ತಿದ್ದಾರೆ ಎಲ್ಲನೂ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಮನೆಯಿಂದ ಹೋಗೋಕ್ಕಿಂತ ಮುಂಚೆ, ವಾರಾನ್ಗಟ್ಲೆ ಟ್ರಿಪ್ಪು ಊರುಗಳಿಗೆ ಹೋಗೋಕ್ಕಿಂತ ಮುಂಚೆ ಎಲ್ಲನೂ ಸೇಫ್ ಮಾಡೋಗಿ. ಯಾಕೆ ಅಂತಂದರೆ ಗೊತ್ತಿದೆ ನಿಮಗೆ ಚಿನ್ನದ ಬೆಲೆ ಹೇಗಿದೆ, ಏನು ರೇಟ್ ಇದೆ ಇವಾಗ ಅಂತ. ಒಂದು 2 ಗ್ರಾಮ್ ಸಿಕ್ಕಿದ್ರೂ ಸಾಕು, ಬಾಚ್ಬಿಡ್ತಾರೆ. ಸೊ ಕಳ್ಳರ ಕಾಟ ಗುಬ್ಬಿಲಂತೂ ತುಂಬಾ ಜಾಸ್ತಿ ಇದೆ. ಸೊ ನಾನು ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತಂದರೆ, ಗುಬ್ಬಿ ಸಂತೆಗೆ ಹೋಗ್ಬೇಕಾದ್ರೆ ನಾನು ನನ್ನ ಫ್ರೆಂಡು ಹೋಗ್ತಾ ಇದ್ವಿ ಗುಬ್ಬಿ ಸಂತೆಗೆ. ಅಂದರೆ ಮನೆಯವರು ಇನ್ನೂ ಅಷ್ಟೊಂದು ಹೊಸ ಮನೆಗೆ ಬಂದಮೇಲೆ ಅವರು ಗಾಡಿ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ನಮ್ಮ ಫ್ರೆಂಡ್ ಯಾವಾಗಲೂ ಹೋಗುವು. ಹಿಂಗೆ ಗೊತ್ತಿಲ್ಲ, ನಂದೊಂದು ಫಿಕ್ಸು, ಆಮೇಲೆ ಒಂದಷ್ಟು ಅಮೌಂಟು ಸಂತೆಗೆ, ಆಮೇಲೆ ಒಂದು ಹೊಸ ಫೋನು. ಆ ಫೋನ್ ಹೆಂಗೆ ತೊಗೊಂಡಿದ್ದೆ ಅಂತಂದರೆ, ನನಗೆ ಫೋನ್ ತೊಗೊಳ್ಳೋ ಅಂತ ಚೈತನ್ಯ ಕೂಡ ನನಗಿರಲಿಲ್ಲ. ಪಾಪ ಅಣ್ಣ ಫೋನ್ ಇಲ್ವಲ್ಲ, ಕೀಪ್ಯಾಡ್ ಇಟ್ಕೊಂಡಿದ್ದಾಳೆ ಅಂತ ಅವನು ಒಂದು ಗಿಫ್ಟ್ ಮಾಡಿದ್ದ ಅಣ್ಣ ನನಗೊಂದು ಫೋನು, ಸ್ಕ್ರೀನ್ ಟಚ್ದು ಚಿಕ್ಕದು. ಅದನ್ನು ಇಟ್ಕೊಂಡು ಒಂದು ಪರ್ಸಲ್ಲಿ ಇಟ್ಕೊಂಡು ದುಡ್ಡು, ಒಂದು ಫಿಕ್ಸು ಮತ್ತು ಅದನ್ನೆಲ್ಲ ಇಟ್ಕೊಂಡು ಬ್ಯಾಗ್ ತೊಗೊಂಡು ಹೋಗಿದ್ದೆ. ಒಂದಷ್ಟು ತರಕಾರಿಗಳನ್ನ ತೊಗೊಂಡಾಯಿತು, ಬ್ಯಾಗ್ ಒಳಗೆ ಹಾಕ್ಕೊಂಡಿದ್ದೀನಿ ಪರ್ಸು. ಸೊ ಹಿಂದೆಯಿಂದ ಅದೇನು ಹೆಂಗೆ ನೋಡ್ಕೊಂಡು ಅಬ್ಸರ್ವ್ ಮಾಡಿದ್ರೋ ಗೊತ್ತಿಲ್ಲ, ಇನ್ನೊಂದು ತರಕಾರಿ ಅಂಗಡಿ ಹತ್ರ ಹೋಗೋ ಅಷ್ಟರಲ್ಲಿ ಆ ಪರ್ಸು ಇಲ್ಲ, ಪರ್ಸೇ ಇಲ್ಲ, ಫೋನು ಇಲ್ಲ. ಹೊಸ ಫೋನು ಇನ್ನೂ ಒಂದು 4-5 ದಿವಸ ಆಗಿತ್ತು ಕೊಡಿಸಿ, ಪರ್ಸು ಇಲ್ಲ, ಅಮೌಂಟು ಇಲ್ಲ, ಫೆಕ್ಸು ಇಲ್ಲ, ಏನೂ ಇಲ್ಲ. ಎಷ್ಟು ಬೇಜಾರಾಯಿತು ಅಂತಂದರೆ ತುಂಬ ಕಷ್ಟದಲ್ಲಿದ್ದೆ ಆವಾಗ. ಅಂಥದ್ರಲ್ಲೂ ಯಾರಾದರೂ ಫೋನ್ ನಾನು ತೊಗೊಂಡಿದ್ರೆ ಕೊಡ್ರಪ್ಪ ಅಂತ ಬೇಡ್ಬಿಟ್ಟಿದ್ದೀನಿ. ಸೊ ಅಂಥ ಟೈಮಲ್ಲಿ ನನ್ನ ಫೋನ್ನ ಕಳ್ಕೊಂಡಿದ್ದು. ಸೊ ಗುಬ್ಬಿ ಸಂತೆಲೂ ಕೂಡ ತುಂಬ ಕಳ್ಳರಿದ್ದಾರೆ. ನಿಮ್ಮ ಸರಗಳು, ಪರ್ಸು ಇದನ್ನೆಲ್ಲ ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು. ಸೊ ಮೊನ್ನೆ ಆಗಿರೋ ಕಳ್ಳತನ ಸೊ CC ಕ್ಯಾಮ್ರಾದಲ್ಲೆಲ್ಲನೂ ಕೂಡ ಸೆರೆ ಆಗಿದೆ. ಇಬ್ಬರು ಕಳ್ಳರು ಮನೆ ಬೀಗನ ಒಡೆದು ಒಳಗಡೆ ಹೋಗಿ ದರೋಡೆ ಮಾಡಿರೋ ಅಂಥದ್ದು. ಸೊ ಅವ್ರಿಗೇನು ಸಿಕ್ಕಿಲ್ಲ. ಒಂದು ಮನೇಲಿ ಮಾತ್ರ 1,000 ರೂಪಾಯಿ ಏನೋ ಅಮೌಂಟ್ ಏನೋ ಸಿಕ್ತಂತೆ. ಸೊ ಹಾಗಾಗಿ ನಾನು ಮುನ್ನೆಚ್ಚರಿಕವಾಗಿ ಹೇಳ್ತಾ ಇದ್ದೀನಿ, ಗುಬ್ಬಿನಲ್ಲಿ ಕಳ್ಳತನ ಜಾಸ್ತಿ ಆಗಿದೆ, ಜೊತೆಗೆ ಕಳ್ಳರ ಹಾವಳಿನೂ ಕೂಡ ಜಾಸ್ತಿ ಆಗಿದೆ. ಸೊ ಮನೆಯಲ್ಲಿ ಏನೂ ಇಟ್ಕೊಳಕ್ಕೆ ಹೋಗ್ಬೇಡಿ. ನಾನು ಕೂಡ ಅಷ್ಟೇ, ಎಲ್ಲಾದರೂ ಹೋಗೋದೇ ಅಪರೂಪ, ನಾವು ಯಾವಾಗಲೂ ಮನೆಯಲ್ಲೇ ಇರ್ತೀವಿ. ಹೋದರೂ ಕೂಡ ನಾವು ಏನು ಮಾಡ್ತೀವಿ ಅಂತಂದರೆ, ಸಣ್ಣ ಪುಟ್ಟ ಅದು ಏನೇ ಇದ್ರೂ ಅಷ್ಟೇ, ಅಮೌಂಟ್ ಆಗಲಿ ಅಥವಾ ಬೆಳ್ಳಿ ಪಾತ್ರೆಗಳು ಏನಾದರೂ ಆಗಲಿ, ಸಣ್ಣ ಪುಟ್ಟ ಇಯರಿಂಗ್ಸ್ ಏನಾದ್ರು ಇಟ್ಕೊಂಡಿರ್ತೀನಲ್ಲ, ಅದು ಅಷ್ಟೇ, ಎಲ್ಲ ವಾರಕ್ಕೆ ಮುಂಚೆನೇ ಲಾಕರ್ಗೆ ಹಾಕ್ಬಿಟ್ಟು ನಾವು ಹೋಗೋವಂಥದ್ದು. ಏನು ಹೇಳ್ತೀನಲ್ಲ, ನಮ್ಮ ಮನೆಗೆ ಬಂದರೆ ಏನು ನಾನೇ ಬೀಗ ಕೊಡ್ಬೇಕಷ್ಟೇ, ಒಂದಷ್ಟು ಪಾತ್ರೆ ಸಾಮಾನಿದೆ ಎತ್ಕೊಂಡೋಗಿ ಅಂತ. ಸೊ ಅಷ್ಟು ಬಿಟ್ಟರೆ ಇನ್ನೇನು ಸಿಗೋಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ಎಲ್ಲ ಲಾಕರ್ಗೆ ಹಾಕ್ಬಿಟ್ಟೆ ಹೋಗೋದು, ನಾವು ಏನೂ ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಸೊ ತುಂಬ ಕೇರ್ಫುಲ್ಲಾಗಿರಬೇಕು ನೀವುಗಳು ಅಷ್ಟೇ. ಮನೆ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಎಲ್ಲ ಸೇಫ್ ಮಾಡಿ, ಒಂದು ಬ್ಯಾಂಕ್ಗಳಲ್ಲಿ ಲಾಕರ್ ತೊಗೊಂಬಿಡಿ, ತುಂಬ ಸೇಫು. ಲಾಕರ್ಗಳಿಗೆ ಹಾಕ್ಬಿಟ್ಟು ಹೋಗಿಲ್ಲ ನಾವು ಅಷ್ಟೇ. ಇಲ್ಲಾಂದರೆ ನಾವೆಲ್ಲರೂ ಊರಿಗೆ ಹೋದರೆ ನಮಗೆ ಅಷ್ಟು ಸಮಾಧಾನವಾಗಿ ಇರೋಕ್ಕಾಗಲ್ಲ, ಎಲ್ಲಿ ಏನು ಎತ್ತ ಅಂತ ಅನ್ನಿಸ್ತಾ ಇರತ್ತೆ. ಹಾಗಾಗಿ ಲಾಕರ್ಗೆ ಹಾಕಿ ಹೋಗ್ಬಿಟ್ರೆ ತೊಂದರೆ ಇಲ್ಲ. ಏನು ಮನೇಲಿ ಒಂದಷ್ಟು ಬಟ್ಟೆ ಬರೆ, ಒಂದಷ್ಟು ಪಾತ್ರೆಗಳು ಎತ್ಕೊಂಡು ಹೋಗ್ಬೇಕಷ್ಟೇ, ತೊಂದರೆ ಇಲ್ಲ. ಸೊ ಕಳ್ಕೊಳೋವರೆಗೂ ಅಷ್ಟೇ, ಕಳ್ಕೊಂಡ್ಮೇಲೆ ಅದನ್ನು ನಾವು ರಿಟರ್ನು ದುಡಿಬೇಕು ಅಂದರೆ ಬಹಳ ಕಷ್ಟ ಈ ಕಾಲದಲ್ಲಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಇನ್ಫಾರ್ಮೇಷನ್ ಇರಲಿ ಅಂತ ನಾನು ನಿಮಗೆ ತಿಳಿಸ್ತಾ ಇರೋದು. ಕಿಟ್ಟು ಹೊರಟ್ರಾ?
ಮತ್ತು ಅಲ್ಲಿ ಹೋದ್ರಲ್ಲ, ಅದಕ್ಕೆ ಕೇಳಿದೆ. ಸುಜಿತ್ ಕರ್ಕೊಂಬರಕ್ಕೆ ಹೋಗ್ಬೇಕು ಮನೆಯವರು. ಸುಜಿತ್ ವಾಟರ್ ಮೆಲನ್ ತಿನ್ನಬೇಕು ತಿನ್ನಬೇಕು ಅಂತಿದ್ದ. ಸೊ ನೆನ್ನೆ ಒಂದು ತೊಗೊಂಬಂದಿದ್ದಾರೆ, ಅಷ್ಟೊಂದೇನು ಚೆನ್ನಾಗಿಲ್ಲ ವಾಟರ್ ಮೆಲನ್. ಅದನ್ನೇ ಸ್ವೀಟಾಗಿದೆ ಅಂತ ತಿಂದಿದ್ದಾನೆ ರೋಹಿತ್, ಸಾರಿ ಸುಜಿತ್ತು. ರೋಹಿತ್ಗೆ ಇವತ್ತು ಎರಡನೇ ಎಕ್ಸಾಮು ಕೆಮಿಸ್ಟ್ರಿ ಹೋಗಿದ್ದಾನೆ ಅವನು, 3 ಗಂಟೆಗೆ ಬರ್ತಾನೆ. ಬನ್ನಿ ಇವಾಗ ಅಡುಗೆ ಮಾಡಬೇಕು. ಮೂಲಂಗಿ ಸಾಂಬಾರು ಮಾಡಿಟ್ಟಿದ್ದೀನಿ, ಜೊತೆಗೆ ರೈಸು ಮುದ್ದೆ ಮಾಡಿಕೊಂಡ್ರೆ ಇವತ್ತಿನ ಮಧ್ಯಾಹ್ನದ ಅಡುಗೆ ಆಯಿತು. ಬೆಳಗ್ಗೆ ನಾನೇನು ತೊಗೊಂಡೆ ಅಂತಂದರೆ ಒಂದು ಜ್ಯೂಸನ್ನ ತೊಗೊಂಡೆ. ಏನು ಜ್ಯೂಸು ಅಂತಂದರೆ ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಮತ್ತು ಸೀಸನ್ ಏನು ಸೀಸನ್ ಇವಾಗ ಫ್ರೂಟ್ಸು ಅಂತಂದರೆ ದ್ರಾಕ್ಷಿ, ಗ್ರೇಪ್ಸ್, ಅದೊಂದು ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಕುಡಿದೆ, ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಬೇಕಿದ್ರೆ ಹೇಗೆ ಮಾಡೋದು ಅಂತ ಕೇಳಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ಏನೇನು ಹಾಕಿದ್ದೆ ಅಂತ ಹೇಳ್ಬಿಟ್ಟು. ಆಪಲ್ನ ಸ್ಕಿಪ್ ಮಾಡಿದೆ. ಸ್ವಲ್ಪ ಫ್ರೂಟ್ಸ್ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ಜ್ಯೂಸ್ಗೆ ಆ್ಯಡ್ ಮಾಡ್ಕೊತಿರ್ತೀನಿ. ಇಲ್ಲ ಬೆಟ್ಟದ ನೆಲ್ಲಿಕಾಯಿ ಅಥವಾ ಪೈನಾಪಲ್ಲು ಅಥವಾ ಇವಾಗ ಗ್ರೇಪ್ಸ್ ಜಾಸ್ತಿ ಬರ್ತಿದೆಯಲ್ವ, ಅದನ್ನು ಹಾಕೊಂಡು ಜ್ಯೂಸ್ ತೊಗೊಂಡೆ. ಒಂದು ರಾಗಿ ರೊಟ್ಟಿ ತೊಗೊಂಡೆ, ಅದನ್ನು ತೊಗೊಂಡು ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊಂಡೆ. ಸೊ ತುಂಬ ಏನು ಡಯಟು ಅಂತ ಏನಿಲ್ಲ, ಇರೋದ್ರಲ್ಲಿ ಸ್ವಲ್ಪ ಮೇಂಟೈನ್ ಆಗಲಿ ಅನ್ನೋ ಕಾರಣಕ್ಕೆ ಇಷ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸಿ ಅಂತ ಕೇಳಿದ್ರಿ, ಸೊ ಅದನ್ನು ಕೂಡ ಇವತ್ತಿನ ಬ್ಲಾಗ್ನಲ್ಲಿ ತೋರಿಸಿದ್ದೀನಿ.
ಸೊ ಬೆಳಗ್ಗೆ ಎಕ್ಸಸೈಸ್ ಆಲ್ರೆಡಿ ನಂದು ಮುಗ್ದಿದೆ. ಮೊದಲಿನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ, ಅಂದರೆ ಸ್ಟಾರ್ಟಿಂಗಿಂದ ನನ್ನ ವೀಡಿಯೋಗಳನ್ನ ನೋಡ್ತಿರೋರಿಗೆ ಗೊತ್ತಾಗುತ್ತೆ. ಸೊ ನನ್ನ ಫೇಸೆಲ್ಲ ಎಷ್ಟು ಚಬ್ಬಿ ಚಬ್ಬಿಯಾಗಿತ್ತು ಅಂದರೆ, ಸೊ ಇವಾಗೆಲ್ಲ ಸ್ವಲ್ಪ ಎಲ್ಲ ಸಣ್ಣ ಆಗೋಗಿದೆ ಫೇಸೆಲ್ಲ. ಅಂದರೆ ವೆಯ್ಟು ನಂದು ಲಾಸ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ಇವಾಗ ಮೇಂಟೆನೆನ್ಸ್ ಅಷ್ಟೇ ನಾನು ಮಾಡ್ಕೊಳ್ಳೋದು, ವೆಯ್ಟೇನು ಇಳ್ಸೋಕ್ಕೆ ಹೋಗಲ್ಲ. ಸೊ ಕೇಳ್ತಾ ಇದ್ದರೆ ಆಲ್ರೆಡಿ ನನ್ನ ವರ್ಕೌಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ನನ್ನ ವರ್ಕೌಟ್ ಮುಗಿದಿದೆ. ಸೊ ವಾರ್ಮಪ್ನ ಕೇಳ್ತಾಯಿದ್ರೆ ಹಾಗಾಗಿ ತೋರಿಸ್ತಾ ಇದ್ದೀನಿ. ಸುಜಿತ್ ನೋಡಿ ಸ್ನೇಹಿತರೆ, ಹಿಂದೆ ಎಲ್ಲ ಸೋಫಾ ಮೇಲೆ ದಿಂಬೆಲ್ಲ ಎಲ್ಲೆಲ್ಲಿ ಇಟ್ಟಿದ್ದಾನೆ, ಸೋಫಾ ಬಟ್ಟೆಗಳೆಲ್ಲ ಕಿತ್ತು ಎಲ್ಲೆಲ್ಲಿ ಎಸ್ತಿದ್ದಾನೆ ನೋಡಿ. ಅವನಿಗಿಷ್ಟ ಆದಾಗ ಜೊತೆಲಿ ಎಕ್ಸಸೈಸ್ ಮಾಡ್ತಾನೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾನೆ, ಒಂದು ಸಲ ಕಾರ್ ಓಡಿಸ್ತಾನೆ, ಒಂದು ಸಲ ಸೈಕಲ್ ಓಡಿಸ್ತಾನೆ. ಸೊ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಬರೀ ವಾರ್ಮಪ್, ಅಂದರೆ ಎಕ್ಸಸೈಸ್ನ ಯೋಗನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಾರ್ಮಪ್ ಎಕ್ಸಸೈಸ್ನ ಮಾಡ್ತೀವಲ್ಲ ಅವುಗಳನ್ನ ತೋರಿಸ್ತಾ ಇದ್ದೀನಿ.
ಸೊ ನನ್ನ ವರ್ಕೌಟ್ನ ನೋಡಿದಾಯಿತು. ಇವಾಗ ಮನೆಯವರು ಹೇಗೆ ಎಕ್ಸಸೈಸ್ಗಳನ್ನ ಮಾಡ್ಕೋತಾರೆ ಅಂತ ಒಂದು ಸಣ್ಣ ಒಂದು ಕ್ಲಿಪ್ಪಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ಕಾಲುಗಳಲ್ಲಿ ಏನು ಅವ್ರಿಗೆ ಮಾರ್ಕು ಅಂತಂದರೆ, ಸ್ಟಾರ್ಟಿಂಗು ಅವ್ರಿಗೆ ಸೆನ್ಸೇಷನ್ ಗೊತ್ತಾಗ್ತಾ ಇರಲಿಲ್ಲಲ್ಲ, ಆವಾಗ ಈ ಬಿಸಿದೆಲ್ಲ ಊಟ ಇದನ್ನೆಲ್ಲ ಇಟ್ಕೊಂಡು ಪಾಪ ಬೊಬ್ಬೆಗಳಾಗಿ ಅವ್ರಿಗದು ಮಾರ್ಕ್ ಹಂಗೆ ಉಳಿದ್ಬಿಟ್ಟಿದೆ. ಸೊ ಅವರೂ ಬೆಳಗ್ಗೆ ಹೊತ್ತು ಫಸ್ಟೆಲ್ಲ ನಾವು ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೆ. ಸೊ ಇವಾಗೇನು ನನ್ನನ್ನು ಅವರು ನನ್ನ ಕೈಲೇನು ಮಾಡಿಸ್ಕೊಳ್ಳಲ್ಲ. ಸೊ ಅವರೇ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆ ಎದ್ದು ಸ್ವಲ್ಪ ಕಾಲುಗಳು ಸಣ್ಣನೇ, ಮೊದಲಿಂದನೂ ಹಂಗೇನೆ ಅವ್ರು ಇರೋದೇ ಸಣ್ಣ ಮೊದಲಿಂದನೇ. ಸೊ ಇವಾಗ ಒಂದು ಸ್ವಲ್ಪ ಅವ್ರಿಗೆ ಏಟಾದಮೇಲೆ ಕಾಲುಗಳು ಸ್ವಲ್ಪ ಸಣ್ಣಗಾಗಿರೋ, ಒಂದು ಸ್ವಲ್ಪ ಮೊದಲಿಗಿಂತ ಒಂದು ಸ್ವಲ್ಪ ಸಣ್ಣ ಆಗಿದಾವೆ ಅಷ್ಟೇ. ಸೊ ಇದು ಬಿಟ್ಟರೆ ನೋಡಿ ಅವರೆಲ್ಲ ಎಕ್ಸಸೈಸ್ಗಳನ್ನ ಹೇಗೆ ಮಾಡ್ಕೋತಾರೆ ಅಂತ ಅಂದರೆ, ಸೊ ಕೇರ್ಫುಲ್ಲಾಗಿ ನಿಧಾನಕ್ಕೆ. ಮುಂಚೆ ಎಲ್ಲ ಸ್ನೇಹಿತರೆ ಹೇಗೆ ಗೊತ್ತಾ, ಬೆಡ್ ಎಡಿಟ್ ಆದಾಗ ಅವ್ರಿಗೆ ಈ ಥರ ಕಾಲೆಲ್ಲ ಎತ್ತಕ್ಕೆ ಆಗ್ತಿರ್ಲಿಲ್ಲ. ಸೊ ಈ ರೀತಿಯಾಗಿ ಅವರು ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡ್ಕೋತಾರೆ. ಸೊ ಮುಂದಿನ ಬ್ಲಾಗ್ಗಳಲ್ಲಿ ಇನ್ನೂ ತೋರಿಸ್ತೀನಿ ಯಾವ್ಯಾವ ಎಕ್ಸಸೈಸ್ ಮಾಡ್ತಾರೆ ಏನು ಅಂತ. ಸೊ ಏನು ಗೊತ್ತಾ, ಮನಸ್ಸಿದ್ರೆ ಮಾರ್ಗ. ನನ್ನ ಕೈಲಿ ಏನೂ ಆಗಲ್ಲ ಅಂತಂದರೆ ಖಂಡಿತ ಯಾವ ಎಕ್ಸಸೈಸು ವಾಕು ಏನೂ ಮಾಡೋಕ್ಕಾಗಲ್ಲ. ಈವ್ನಿಂಗು ಒಂದೆರಡು ರೌಂಡು ವಾಕ್ ಮಾಡ್ತಾರೆ. ಬೆಳಗ್ಗೆ ಹೊತ್ತು ಈ ಥರ ಒಂದು ಅರ್ಧ ಮುಕ್ಕಾಲು ಗಂಟೆ ಅವರು ಎಕ್ಸಸೈಸ್ನ ಮಾಡ್ಕೊತಾರೆ. ಸೊ ಇದನ್ನೆಲ್ಲ ನಾನೇ ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಟಿರೋ ಅಂಥದ್ದು. ಇವಾಗ ನಾನು ಏನು ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ಮಕ್ಕಳಿಗೆ ಮೊಸರನ್ನ ಮಾಡಿದ್ದೆ. ಸೊ ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆನ ಸಿಡ್ಸ್ಕೊತಾ ಇದ್ದೀನಿ. ಅದು ಚೀಟಪಟ ಅಂತ ಸಿಡಿದ ತಕ್ಷಣ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಇವತ್ತು ಪುಳಿಯೋಗರೆ ಮಾಡಿದ್ದೀನಿ, ಜೊತೆಗೆ ಸುಜಿತ್ ಮೊಸರನ್ನ ಬೇಕು ಅಂತ, ಹಾಗಾಗಿ ಮೊಸರನ್ನ ಕೂಡ ಮಾಡ್ಕೋತಾ ಇದ್ದೀನಿ. ಮೊಸರನ್ನ ಇದೇ ರೀತಿಯಾಗಿ ಮಾಡಬೇಕು ಅಂತ ಏನೂ ಇಲ್ಲ ಸೊ ಹಲವಾರು ರೀತಿಯಾಗಿ ಮಾಡ್ಬೋದು. ನಾನು ಕೂಡ ಒಂದು 2-3 ಥರ ಮಾಡ್ತೀನಿ. ಸೊ ಒಂದೊಂದು ಸಲ ಈ ಡಯಟ್ ಎಲ್ಲ ಫಾಲೋ ಮಾಡಬೇಕಾದ್ರೆ ಅವಲಕ್ಕಿ ಮೊಸರನ್ನ ಅವಲಕ್ಕಿ ಮೊಸರು ಹಾಕಿ ಮಾಡ್ಕೊತೀನಿ, ಅದನ್ನು ಮೊಸರನ್ನನೇ ಅಂತಾರೆ. ಸೊ ಅದರಲ್ಲಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಅದು ಕೂಡ. ಇವಾಗ ಕರಿಬೇವು ಮತ್ತು ಒಂದೆರಡು ಒಣಮೆಣಸಿನ್ಕಾಯಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಯಾಕೆಂದರೆ ಸುಜಿತ್ಗೆ ಮೇಯ್ನಾಗಿ ಮಾಡ್ತಾ ಇರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಬಾಯಿಗೆ ಸಿಕ್ಕಿದ್ರೆ ಖಾರ ಅಂತಾನೆ, ಹಾಗಾಗಿ ರೌಂಡ್ ರೌಂಡ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಈ ಥರ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಫ್ರೈ ಆಗೋವರೆಗೂ ಈ ಥರ ಹುರ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಚಿಟಕಿ ನಾನು ಹಿಂಗನ್ನ ಹಾಕ್ಕೋತೀನಿ. ಒಂದೊಂದು ಸಲ ಒಂದೊಂದು ಥರ ಬೇರೆ ಬೇರೆ ಥರ ಮಾಡ್ತೀನಿ. ಏನು ಅಂತಂದರೆ ಈರುಳ್ಳಿ ಕೂಡ ನೀವು ಸೇರಿಸ್ಕೋಬೋದು. ನಮ್ಮನೆಯಲ್ಲೇನು ಈರುಳ್ಳಿ ಹಾಕಿ ಮಾಡ್ತಾಯಿಲ್ಲ, ಅದು ಬೇರೆ ರೀತಿಯಾಗಿ ಮಾಡ್ತೀನಿ. ಸೊ ಇವಾಗ ನೋಡಿ ಅನ್ನ ಕೂಡ ತಣ್ಣಗಾಗಿದೆ.
ಈ ಅನ್ನಕ್ಕೆ
ಇದು ಒಗ್ಗರಣೆ ಏನು ಮಾಡ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಮೊಸರು ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ಮೊಸರನ್ನ ಅಂದರೆ ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು. ಇದಕ್ಕೆ ದಾಳಿಂಬೆ, ಸೀಸನ್ ಫ್ರೂಟ್ಸ್ ಇದ್ದರೆ ಹಾಕ್ಕೋಬೋದು. ನಾನಿವಾಗ ಸೀಸನ್ ಏನಿದೆ ಅಂದರೆ ದ್ರಾಕ್ಷಿ ಹೇರಳವಾಗಿ ಸಿಗ್ತಾ ಇದೆ ಅಲ್ವಾ, ಸ್ವಲ್ಪ ದ್ರಾಕ್ಷಿ ಹಾಕಿದ್ರೆ ಮಕ್ಕಳು ಇಷ್ಟಪಡ್ತಾರೆ. ಸಾಮಾನ್ಯವಾಗಿ ನಾನು ಕೂಡ ದಾಳಿಂಬೆನೇ ಹಾಕೋದು. ಈ ಥರ ಸೀಸನ್ ಸಿಕ್ಕಿದಾಗ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವೀಟ್ ಇರೋ ಅಂಥ ದ್ರಾಕ್ಷಿನ ನೀಟಾಗಿ ಉಪ್ಪು ಹಾಕಿ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೋತೀನಿ. ಮೊಸರನ್ನಕ್ಕೆ ಚೆನ್ನಾಗಿರುತ್ತೆ, ಅಲ್ಲಲ್ಲೇ ಬಾಯಿಗೆ ಸಿಗ್ತಾಯಿದ್ರೆ. ಇದಕ್ಕೆ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ನಿಮ್ಗೆ ಏನಾದರೂ ಮೊಸರು ಸ್ವಲ್ಪ ಹುಳಿ ಅನ್ನಿಸ್ತಾ ಇದ್ದರೆ ಸ್ವಲ್ಪ ನೀವು ಬಿಸಿ ಹಾಲನ್ನು ಕೂಡ ಸೇರಿಸ್ಕೋಬೋದು. ಬಿಸಿ ಹಾಲು ಅಥವಾ ತಣ್ಣಗಿರೋ ಹಾಲು ಯಾವುದಾದ್ರೂ ಆಯಿತು ಸೇರಿಸ್ಕೋಬೋದು. ಅಂದರೆ ಕಾಯಿಸಿ ಆರಿಸಿರಬೇಕು. ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಎಷ್ಟು ಬೇಕಷ್ಟು ಮೊಸರು ಕೂಡ ನಾನು ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದಂತಹ ಮೊಸರನ್ನ ರೆಡಿಯಾಗುತ್ತೆ. ಇನ್ನೂ ಸ್ವಲ್ಪ ಮೊಸರು ಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಇಲ್ಲಿ ಟೋಟಲಾಗಿ ನಾನು ಅರ್ಧ ಲೀಟ್ರ್ ಮೊಸರನ್ನ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಹೇಗೆ ಅಂತ ಅಂದರೆ ಸುಜಿತ್ಗೆ, ರೋಹಿತ್ಗೆ ಇಬ್ರಿಗೂ ಮೊಸರನ್ನ ಅಂದರೆ ತುಂಬ ಇಷ್ಟ. ಹಾಗಾಗಿ ಚಿತ್ರಾನ್ನ ಮಾಡಿದ್ರು ಮೊಸರನ್ನ ಮಾಡಿ ಮಮ್ಮಿ ಅಂತಿರ್ತಾರೆ ಇಬ್ಬರೂ, ಪುಳಿಯೋಗರೆ ಮಾಡಿದ್ರು ಕೂಡ ಮೊಸರನ್ನ ಮಾಡಿ ಮಮ್ಮಿ ಅಂತಿರ್ತಾರೆ ಇಬ್ಬರೂ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ಮೊಸರು ಯಾವಾಗಲೂ ಸ್ಟಾಕ್ ಇರುತ್ತೆ ನಮ್ಮನೇಲಂತೂ. ಮೊಸರು, ಮಜ್ಜಿಗೆ ಇದನ್ನೆಲ್ಲ ತುಂಬ ಹೇರಳವಾಗಿ ಬಳಸ್ತೀವಿ. ಜೊತೆಗೆ ಹಾಲು ಕೂಡ ಅಷ್ಟೇನೆ. ಸೊ ಹೇಗಿತ್ತು ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಕೂಡ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಕಿತ್ತು. ಸುಮಾರು ಜನ ನೀವು ಕೇಳ್ತಾ ಇದ್ರಿ ಅಡ್ರೆಸ್ ಎಲ್ಲಿ ಬರುತ್ತೆ ಮತ್ತು ವೀಡಿಯೋಸ್ ಹಾಕಿ ಅವ್ರದ್ದು ಶಾಪ್ದು ಅಂತ ಕೇಳ್ತಾ ಇದ್ರಿ. ಖಂಡಿತ ವೀಡಿಯೋಸ್ ಹಾಕ್ತೀನಿ. ಇವತ್ತೇನಾದರೂ ಬೇಗ ಹೋದರೆ ಖಂಡಿತ ಯಾವ್ಯಾವ ರೀತಿಯಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾರೆ, ಬ್ರೈಡ್ದೆಲ್ಲ ಯಾವ್ಯಾವ ರೀತಿಯಾಗಿ ವರ್ಕ್ ಮಾಡಿಸ್ತಾರೆ, zardozi work, hand work, machine work ಇದೆಲ್ಲನೂ ಕೂಡ ಮಾಡಿಸ್ತಾರೆ. ಸೊ ನೋಡೋಣ, ಇವತ್ತಿನ ಬ್ಲಾಗಲ್ಲಿ ಏನಾದರೂ ಟೈಮ್ ಆದರೆ ವಿಡಿಯೋ ಕ್ಯಾಚ್ ಮಾಡಿಕೊಂಡು ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆಯವ್ರು ಏನು ಮಾಡ್ತಾರೆ? ಯಾಕ್ರಿ ವೀಲ್ ಚೇರ್ ತಗೊಂಡೋಗಿ ಇಲ್ಲಿ ನಿಲ್ಸ್ಕೊಂಡಿದ್ದೀರಾ? ಒಂದು ನೋಡಿ, ಟೈಮ್ ನೋಡಿ ಎಷ್ಟಾಗ್ಬಿಟ್ಟಿದೆ ಅಂತ. ನೋಡಿ, ಗೋಡೆ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಎಷ್ಟು ಕ್ಲೀನ್ ಮಾಡ್ತಾಯಿದ್ರು ಸುಜಿತ್ ಎಲ್ಲ ಪೆನ್ಸಿಲ್ ತಗೊಂಡು ಇರೋದ್ರಲ್ಲಿ ಉತ್ತಮ ಅನ್ಸ್ಬೋದು. ಯಾಕೆಂದ್ರೆ ಇವಾಗ ಗೀಚ್ತಿಲ್ಲ, ಗೀಚಿ ಗೀಚಿ ಹೆಂಗೆ ಮಾಡಿದ್ದಾನೆ ಅಂತ. ಹೆಂಗೋ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಬೇಕು, ಗೋಡೆ ಎಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೂಜೆ ಕೂಡ ಆಯಿತು. ನಾಳೆ ರಾಯರ ಒಂದು ವ್ರತಾಚರಣೆ, ನೋಡೋಣ ನಾಳೆ ಹೇಗಾಗುತ್ತೆ ಏನು ಅಂತ ತೋರಿಸ್ಬೇಕು ಸ್ನೇಹಿತರೆ. ಕಲ್ಪ ಮೋಟಾರ್ ಸ್ಟಾರ್ಟರ್ ಅಂತ ಇದು ನಮ್ಮದೇ ಒಂದು ಕಂಪ್ನಿ, ಅಂದರೆ ಅಣ್ಣನ ಕಂಪ್ನಿ. ಅಂದರೆ ಇದು ತುಮಕೂರಿನಲ್ಲಿ ಓಪನ್ ಮಾಡಿರೋ ಅಂಥದ್ದು. ಏನೇನಿದೆ, ಏನೇನೆಲ್ಲ ಒಂದು ಬೆನಿಫಿಟ್ ಇದೆ ಈ ಸ್ಟಾರ್ಟರ್ನಲ್ಲಿ, ಮೋಟಾರ್ನಲ್ಲಿ ಅಂತ ಎಲ್ಲವೂ ಕೂಡ ಇದರಲ್ಲಿ ಒಂದು ಪಾಂಪ್ಲೆಟಲ್ಲಿ ಇದೆ. ಸೊ ಇದ್ರ ಬಗ್ಗೆ ನನಗೆ ಇನ್ನೂ ಅಷ್ಟೊಂದು ಡೀಟೇಲ್ ಆಗಿ ಕೊಟ್ಟಿಲ್ಲ, ಸಾರಿ ಗೊತ್ತಿಲ್ಲ. ಹಾಗಾಗಿ ನಾನು ಈ ಪಾಂಪ್ಲೆಟ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ರೈತರಿಗೆ ಯಾರಾದರೂ ನನ್ನ ಒಂದು ಚಾನಲ್ನ ನೋಡ್ತಾ ಇರೋರು, ಖಂಡಿತ ರೈತರು ಮನೆಯವ್ರು ಯಾರಾದರೂ ನೋಡ್ತಾ ಇದ್ದರೆ ಶೇರ್ ಮಾಡಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಮತ್ತು ಎಲ್ಲ ಕಡೆ ಅಣ್ಣನ ಒಂದು ಸ್ಟಾರ್ಟರ್ ಏನು ಇದೆ ಅದನ್ನು ಎಲ್ಲರೂ ಕೂಡ ಖರೀದಿ ಮಾಡ್ತಾ ಇದ್ದಾರೆ. ನಮ್ಮ ಗುಬ್ಬಿನಲ್ಲಿ, ತುಮಕೂರಲ್ಲಿ, ಶಿವಮೊಗ್ಗ, ಮತ್ತು ಚಿಕ್ಕನಾಯಕನಹಳ್ಳಿ ಎಲ್ಲ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಈ ಮೋಟರ್ ಬಂದು ನಿಮಗೆ ಮೊಬೈಲಲ್ಲೆಲ್ಲ ಕೂಡ ಆಪ್ರೇಟ್ ಆಗುತ್ತೆ, ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಇದರ ಡೀಟೇಲ್ಸ್ ನಾನು ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ರನ್ನ ಒಂದು ಸಲ ನೋಡಬೇಕು, ಹೊಸ ಬ್ರ್ಯಾಂಡು ಅಂತ ಅಂದರೆ ಕಲ್ಪ ಮೋಟರ್ಸ್ಗೆ ಭೇಟಿ ಮಾಡಿ. ಸೊ ಎಲ್ಲನೂ ಕೂಡ ಅಣ್ಣ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ಏನು ಸರ್ವಿಸ್ ಹೆಂಗೆ, ಪ್ರತಿಯೊಂದು ಕೂಡ ಅವ್ರು ನಿಮಗೆ ತೋರಿಸ್ತಾರೆ, ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಬೇಕಿದ್ರೆ ನೋಡಿ, ಫೋನ್ ನಂಬರು ಇಲ್ಲಿ ಹಾಕಿದ್ದಾರೆ. ಫೋನ್ ನಂಬರ್ ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಬೇಕಿದ್ರೆ ಕಾಲ್ ಮಾಡಿ. ಯಾರಾದರೂ ರೈತರು ಚಾನಲ್ನ ನೋಡ್ತಾ ಇದ್ದರೆ, ರೈತರು ಮನೆಯವರು ಏನಾದ್ರು ಚಾನಲ್ನ ನೋಡ್ತಾ ಇದ್ದರೆ, ಸೊ ನಿಮ್ಮೆಲ್ರಿಗೂ ಹೆಲ್ಪ್ ಆಗುತ್ತೆ, ತೋಟ ಇರೋರಿಗೆ ಎಲ್ರಿಗೂ ಕೂಡ. ಬೇಕಿದ್ರೆ ಭೇಟಿ ಮಾಡಿ. ಅಡ್ರೆಸ್ ಕೂಡ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಸೊ ಅಣ್ಣ ಯಾಕೆ ಬ್ಲಾಗ್ ಮಾಡಿಲ್ಲ ಅವ್ರದ್ದು ಶಾಪ್ದು ಅಂತ ಕೇಳ್ಬೋದು ನೀವು. ಸೊ ಅಣ್ಣ ಇನ್ನೂ ವೀಡಿಯೋ ಮಾಡೋದಕ್ಕೆ ಕೇಳಿಲ್ಲ, ಕೇಳ್ತಾ ಇದ್ದೀನಿ ನಾನು ಯಾವಾಗ ಬರೋಣ ಯಾವಾಗ ಮಾಡೋಣ ಅಂತ. ಸೊ ಅವರು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ. ಬೇಕಿದ್ದರೆ ನೀವು ಅಲ್ಲೂ ಕೂಡ ಅದ್ರ ಬಗ್ಗೆ ಸರ್ಚ್ ಮಾಡ್ಬೋದು. ಸೊ ಗೂಗಲಲ್ಲಿ ಕೂಡ ಸಿಗುತ್ತೆ, ಅಲ್ಲೂ ಕೂಡ ನೀವು ಸರ್ಚ್ ಮಾಡ್ಬೋದು. ಹೆಲ್ಪ್ ಆಗಿದೆ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿ ವಾಟ್ರ್ ಮೆಲನ್ನು ಜೊತೆಗೆ ನೆನ್ನೆ ತಂದಿರೋದು ಗ್ರೇಪ್ಸ್ ಇದೆ. ಇವಾಗ ಒಂದು ಬೆಳಗ್ಗೆ ನಾನೊಂದು 10:30ಗೆಲ್ಲ ಬ್ರೇಕ್ಫಾಸ್ಟ್ ಮುಗಿಸಿದ್ರೆ ಮಧ್ಯಾಹ್ನ ಈ ಟೈಮಲ್ಲಿ ಏನಾದರೂ ಒಂದು ಫ್ರೂಟ್ಸ್ ತೊಗೊತೀನಿ. ಸೊ ನೋಡೋಣ, ಇವಾಗ ರೈಸು ಮಾಡೋದಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಪಾತ್ರೆಗಳೆಲ್ಲ ಜೋಡಿಸ್ಕೊಬೇಕು.
ಹೇರ್ನ ನೋಡ್ತಾ ಇದ್ದೀರಾ, ಎಲ್ಲ ಕಟ್ ಮಾಡಿಸಿ ಎಷ್ಟು ಉದ್ದ ಎಷ್ಟು ದಪ್ಪ ಇದ್ದಿದ್ದು ಹೇರು ಚಿತ್ರ ವಿಚಿತ್ರವಾಗಿ ಕಟ್ ಮಾಡಿಸಿ ಎಷ್ಟೆಷ್ಟಾಗಿದೆ ಅಂದರೆ ಮನೆಯವರು ಒಂದೊಂದು ಸಲ ನೋಡಿದ್ರೆ ಬೈತಾ ಇರ್ತಾರೆ, ಅಷ್ಟು ದಪ್ಪ ಇದ್ದಿದ್ದು ಜಡೆ ಹಾಕಿದ್ರೆ ಎಷ್ಟು ದಪ್ಪ ಬರ್ತಿತ್ತು, ಎಲ್ಲ ಅದು ಇದು ಕಟ್ ಮಾಡಿಸಿ ಡಿಸೈನ್ ಮಾಡಿಸಿ ಹೆಂಗೆ ಮಾಡ್ಕೊಂಡಿದ್ಯಾ ನೋಡು ಕೂದಲು ಅಂತ ಅಂತಿರ್ತಾರೆ ಒಂದೊಂದು ಸಲ. ಸೊ ಮನೆಯವ್ರು ಏನಾದರೂ ಹಂಗಂದರೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ. ಯಾಕೆ ಗೊತ್ತಾ, ನಾನು ಕೂದಲನ್ನ ಜಾಸ್ತಿ ಕಟ್ ಮಾಡಿಸಲ್ಲ, ಮೊದಲೇ ಹೊಟ್ಟೆ ಉರ್ಕೊಂಡು ಕಟ್ ಮಾಡಿಸಿರ್ತೀನಿ. ಅದರಲ್ಲೂ ಮನೆಯವ್ರು ಏನಾದ್ರು ಹಿಂಗೆ ಅಂದ್ಬಿಟ್ರು ಅಂತ ಅಂದರೆ ಇರುವಾರ ಬೇಜಾರಾಗ್ತಾ ಇರುತ್ತೆ. ಸೊ ತೊಂದರೆ ಇಲ್ಲ, ಕೂದಲು ಬೆಳೆಯುತ್ತೆ. ಅಂದರೆ ಒಂದು 2 ತಿಂಗಳಲ್ಲೆಲ್ಲ ನಂದು ಎಷ್ಟು ಹೇರ್ ಇತ್ತು ಅಷ್ಟೇ ಬಂದ್ಬಿಡುತ್ತೆ. ಸೊ ನನಗಂತೂ ಚಳಿಗಾಲದಲ್ಲಿ ತುಂಬ ಹೇರ್ ಫಾಲ್ ಆಗುತ್ತೆ ಸ್ನೇಹಿತರೆ. ಸೊ ಕಂಟ್ರೋಲೇ ಆಗಲ್ಲ, ಅಷ್ಟು ಹೇರ್ ಫಾಲ್ ಆಗ್ತಾ ಇರುತ್ತೆ. ಸ್ವಲ್ಪ ಹೇರ್ ಫಾಲ್ ಏನಾದರೂ ಕಂಟ್ರೋಲ್ ಆಗ್ಬೋದೇನೋ ಅಂತ ಹೇರ್ ಸ್ಪಾ ಮಾಡಿಸಿದ್ದು ನಾನು. ಸೊ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಸ್ವಲ್ಪ ಅದು ಇದು ಕಟಿಂಗ್ ಮಾಡಿಸಿದ್ದೆ. ಮತ್ತು ಹೇರ್ ಬೆಳೆದ ಮೇಲೆ ಮನೆಯವ್ರು ಬೈತಾರೆ, ಕಟ್ ಮಾಡ್ಸೋಕ್ಕೆ ಹೋಗಲ್ಲ. ಯಾಕೆಂದರೆ ತುಂಬ ಜನ ಹೇಳೋದು, ನೀವು ಉದ್ದ ಇರೋದ್ರಿಂದ, ತುಂಬ ಉದ್ದ ಇರೋದ್ರಿಂದ ನಿಮ್ಮ ಹೇರ್ ಕೂಡ ಉದ್ದ ಇದ್ರೇ ನಿಮಗೆ ಚೆನ್ನಾಗಿ ಕಾಣಿಸೋದು ಅಂತ ಹೇಳ್ತಾರೆ. ಬೆಳಗ್ಗೆ ಮಾಡಿದ್ನಲ್ಲ ಪುಳಿಯೋಗರೆ, ಆ ಗೊಜ್ಜು ಕೂಡ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ಸೊ ನನ್ನ ಹೈಟ್ನ ಕೇಳ್ತಿರ್ತೀರ, ಎಷ್ಟಿದ್ದೀರಾ ನೀವು ಹೈಟು ಅಂತ. 5'10 ಇದ್ದೀನಿ, ಮನೆಯವರು 5'11 ಏನೋ ಇದ್ದಾರೆ. ಸೊ ನಾಳೆಗೆ ದೋಸೆಗೆ ನೆನೆ ಇಟ್ಕೋತಾ ಇದ್ದೀನಿ. ಅಂದರೆ ದೋಸೆಗೆ ಸಾಮಾನ್ಯವಾಗಿ ಎಲ್ಲರೂ ಅವಲಕ್ಕಿ ಹಾಕ್ತಾರೆ. ಸೊ ನಾನು ಅವಲಕ್ಕಿ ಹಾಕೋದಿಲ್ಲ, ಏನು ಹಾಕ್ತೀನಿ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಉದ್ದಿನಬೇಳೆ ಒಂದು 2 ಪಾವು ಅಕ್ಕಿ, 1 ಪಾವು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಇಷ್ಟನ್ನು ಹಾಕಿ ಒಂದು 3-4 ಸಲ ತೊಳೆದು ಕ್ಲೀನ್ ಮಾಡಿ ನೆನೆ ಇಟ್ಕೊಂಡಿದ್ದೀನಿ. ಸೊ ನಾಳೆ ನಾನು ಹೆಸರು ಕಾಳಿನ ಪಲ್ಯ ಮಾಡಬೇಕು ಅಂತಿದ್ದೀನಿ, ಯಾಕೆಂದರೆ ಸುಜಿತ್ಗೆ ಇಷ್ಟ. ಸೊ ನೋಡಿ, ಇವಾಗ ಮಧ್ಯಾಹ್ನ ಯಾವುದಾದ್ರೂ ಒಂದು ಫ್ರೂಟ್ ತೊಗೊತೀನಿ. ಒಂದು 12 ಗಂಟೆ, ಒಂದು 11:30, 12 ಗಂಟೆ ಟೈಮ್ಗೆ ಯಾವ್ದಾದ್ರು ಒಂದು ಫ್ರೂಟ್ಸ್ನ ತಿನ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.